ಇಟಲಿಯಲ್ಲಿ ಯಾವ ಫ್ಯಾಕ್ಟರಿಯ ಮಾಲೀಕರಿಗೆ ನೂರ ನಲವತ್ತೊಂದು ವರ್ಷ ಜೈಲು ಶಿಕ್ಷೆ ಆಯಿತೋ, ಯಾವ ಫ್ಯಾಕ್ಟರಿಯಿಂದ ಮೂರು ಲಕ್ಷ ಜನರ ಜೀವನ ನಾಶ ಆಯಿತೋ, ಅದೇ ಫ್ಯಾಕ್ಟರಿ ಈಗ ನಮ್ಮ ಇಂಡಿಯಾದಲ್ಲಿ ರನ್ ಆಗ್ತಿದೆ. ನಂಬೋಕೆ ಕಷ್ಟ ಆದರೂ ಇದು ನಿಜ. ಬನ್ನಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಈ ವಿಷಯವನ್ನು ಅರ್ಥ ಮಾಡಿಕೊಳ್ಳೋಣ. ಇಟಲಿಯಲ್ಲಿ ಮಿಟೈನ್ ಎಸ್ ಪಿ ಎ ಅನ್ನೋ ಕೆಮಿಕಲ್ ಫ್ಯಾಕ್ಟರಿ ಇತ್ತು. ಇವರು ಪಿ ಎಫ್ ಎ ಎಸ್ ಅನ್ನೋ ಕೆಮಿಕಲ್ ತಯಾರಿಸ್ತಿದ್ರು. ಇವು ಎಷ್ಟು ಡೇಂಜರಸ್ ಅಂದರೆ ಇದಕ್ಕೆ ಫಾರ್ ಎವರ್ ಕೆಮಿಕಲ್ಸ್ ಅಂತಾರೆ. ಯಾಕೆಂದರೆ ಇವು ಪ್ರಕೃತಿಯಲ್ಲಿ ಎಂದೂ ನಾಶ ಆಗಲ್ಲ. ಇವುಗಳನ್ನು ನಿಮ್ಮ ನಾನ್ ಸ್ಟಿಕ್ ತವ್ವ ಅಥವಾ ವಾಟರ್ ಪ್ರೂಫ್ ಜಾಕೆಟ್ ತಯಾರಿಸಲು ಯೂಸ್ ಮಾಡ್ತಾರೆ. ಈ ಕಂಪನಿ ಇಟಲಿಯ ನೀರು ಮತ್ತು ಮಣ್ಣಿನಲ್ಲಿ ಈ ವಿಷಕಾರಿ ಕೆಮಿಕಲನ್ನು ಬಿಟ್ಟಿತು. ಅಲ್ಲಿನ ಮೂರು ಲಕ್ಷ ಜನರ ಬ್ಲಡ್ನಲ್ಲಿ ಈ ಕೆಮಿಕಲ್ ಸೇರಿತು. ಇದರಿಂದ Cancer ಮತ್ತು ಕಿಡ್ನಿ ಫೇಲ್ಯೂರ್ನಂತಹ ಕಾಯಿಲೆಗಳು ಬರಲು ಶುರುವಾಯಿತು. ಈ ವಿಷಯ ಹೊರ ಬಂದಾಗ ದೊಡ್ಡ ಹಂಗಾಮವೇ ನಡೆಯಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಕಂಪನಿ ಬ್ಯಾಂಕ್ರಪ್ಟ್ ಆಯಿತು. ಕೋರ್ಟ್ ಅಲ್ಲಿನ ಅಧಿಕಾರಿಗಳಿಗೆ ಒಟ್ಟು ನೂರ ನಲವತ್ತೊಂದು ವರ್ಷ ಜೈಲು ಶಿಕ್ಷೆ ಕೊಟ್ಟು ಫ್ಯಾಕ್ಟರಿಯನ್ನು ಸೀಲ್ ಮಾಡ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಇಂಡಿಯನ್ ಕಂಪನಿ ಕೋರ್ಟ್ ಆಕ್ಷನ್ನಲ್ಲಿ ಈ ಮಿಟೇನಿ ಕಂಪನಿಯ ಮಿಷಿನ್ ಮತ್ತು ಟೆಕ್ನಾಲಜಿಯನ್ನು ಖರೀದಿ ಮಾಡ್ತು. ಈ ಫ್ಯಾಕ್ಟರಿಯ ಪಾರ್ಟ್ಸ್ಗಳನ್ನು ಕಂಟೈನರ್ನಲ್ಲಿ ತುಂಬಿಸಿ ಶಿಪ್ ಮೂಲಕ ಮಹಾರಾಷ್ಟ್ರ ರತ್ನಗಿರಿ ಡಿಸ್ಟಿಕ್ನ ಲೋಟಿ ಪರಶುರಾಮ್ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ತರಲಾಯಿತು. ಇಟಲಿಯಲ್ಲಿ ಬ್ಯಾನ್ ಆದ ಈ ಫ್ಯಾಕ್ಟರಿಗೆ ಇಂಡಿಯಾದಲ್ಲಿ ಪರ್ಮಿಷನ್ ಹೇಗೆ ಸಿಕ್ತು? ಇದನ್ನೇ ರೆಗ್ಯುಲೇಟರಿ ಬ್ಲೈಂಡ್ ಸ್ಪಾಟ್ ಅನ್ನೋದು. ಅಂದ್ರೆ ನಮ್ಮ ಸಿಸ್ಟಮ್ನಲ್ಲಿರೋ ಒಂದು ಲೂಪ್ ಹೋಲ್. ಇಂಡಿಯಾದಲ್ಲಿ ರೆಗ್ಯುಲೇಷನ್ ತುಂಬಾ ವೀಕ್ ಇವೆ. ಈ P F A S chemical ಎಷ್ಟು ಡೇಂಜರಸ್ ಆಗಿದ್ರು ನಮ್ಮ ದೇಶದಲ್ಲಿ ಇನ್ನೂ ಇದನ್ನು ಅಪಾಯಕಾರಿ ಅಂತ ಕನ್ಸಿಡರ್ ಮಾಡಿಲ್ಲ. ಇಟಲಿಯಲ್ಲಿ ಬ್ಯಾನ್ ಆದ ಇದೇ ಮಿಷನ್ಗಳು ಈಗ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡ್ತಿವೆ. ಕಂಪನಿ ಹೇಳ್ತಿದೆ, ನಾವೇನು ಕಳ್ಳತನ ಮಾಡಿಲ್ಲ, ಲೀಗಲ್ ಆಗಿ ಮಿಷನ್ ಖರೀದಿ ಮಾಡಿದ್ದೇವೆ. ಇದು ಮೇಕ್ ಇನ್ ಇಂಡಿಯಾಗೆ ಒಳ್ಳೆಯದು. ಆದರೆ ಪ್ರಶ್ನೆ ಇರೋದು, ಇದು ಇಟಲಿಗೆ ವಿಷವಾದದ್ದು ನಮ್ಮ ಭಾರತಕ್ಕೆ ಅಮೃತವಾಗಲು ಸಾಧ್ಯವೇ?